ನಮಸ್ಕಾರ. ಪರಿಸರ ಕಾನೂನಿಗೆ ಸಂಬಂಧಪಟ್ಟಂತೆ ಘಟಕ ನಾಲ್ಕರ ಮತ್ತೊಂದು ವಿಡಿಯೋನ ಇವತ್ತು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ಪರೀಕ್ಷಾ ವೇಳಾಪತ್ರಿಕೆಯಲ್ಲಿ ಈ ಒಂದು ಪೇಪರು ಮೊದಲೇ ಇರೋದ್ರಿಂದ ಇನ್ನೂ ಹೆಚ್ಚು ಪೋರ್ಷನ್ ಕವರ್ ಮಾಡೋದು ಕಷ್ಟ ಸ ಸಾಧ್ಯವಾದಂಥದ್ದು. ಆದರೂ ಸಾಧ್ಯವಿದ್ದಷ್ಟು ಪಠ್ಯಕ್ರಮದ ವಿವರಣೆಯನ್ನು ಕೊಡಲಿಕ್ಕೆ ನಾನು ನಿಮಗೆ ಪ್ರಯತ್ನ ಮಾಡ್ತಿದ್ದೇನೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾನು ನಿಮ್ಮೊಂದಿಗೆ ಅರಣ್ಯ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತರ ಚರ್ಚೆಯನ್ನು ಮಾಡ್ತೀನಿ. ಈ ಅರಣ್ಯ ಸಂರಕ್ಷಣಾ ಕಾಯ್ದೆಗೂ ಮತ್ತು ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟಿಗೂ, ಅಂದರೆ ವನ್ಯ ಜೀವಿ ರಕ್ಷಣಾ ಕಾಯ್ದೆಗೂ ಒಂದಕ್ಕೊಂದು ಸಂಬಂಧ ಇದೆ. ಆ ಸಂಬಂಧವನ್ನು ನಾವು ತಿರುಮಲಪಾದ ಪ್ರಕರಣದಲ್ಲಿ ನೋಡ್ಬೋದು. ಮತ್ತು ಆ ಕಾಯ್ದೆಯನ್ನು ನಾವು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲೇ ಆ ಕಾನೂನನ್ನು ನಾವು ಜಾರಿ ಮಾಡಿದ್ದೀವಿ. ಆದರೆ ಇದನ್ನು ನಾವು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಈ ಒಂದು ಕಾನೂನನ್ನು ತರ್ತೀವಿ. ಯಾಕೆ ಅಂತಂದರೆ ಅರಣ್ಯಕ್ಕೆ ಸಂಬಂಧಪಟ್ಟಂಥ ವಿಷಯದಲ್ಲಿ ಹೆಚ್ಚಿನ ಅಧಿಕಾರವನ್ನು ನಾವು ಕೇಂದ್ರ ಸರ್ಕಾರಕ್ಕೆ ಕೊಡುವಂಥ ಅವಶ್ಯಕತೆ ಬೀಳ್ತದೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. This this particular act gives more power to the central government. So we know the forest is a state subject. Therefore, center through this act has attained more supervisory power ಅಂತ ಹೇಳ್ಬೋದು ನಾವು, or uh, to control the deforestation. ಅಂದರೆ ಅರಣ್ಯ ನಾಶ ಏನು ಮಾಡ್ತಿದ್ರು ಆ ಅರಣ್ಯ ನಾಶವನ್ನು ಕಡಿಮೆ ಮಾಡುವ ಉದ್ದೇಶಕ್ಕಾಗಿ ಈ ಕಾನೂನನ್ನು ಮಾಡಿದೆ ಅಂಥೇಳಿ ನಾವು ಹೇಳ್ಬೋದಾಗಿದೆ. ಈ ನಮ್ಮ ಪರಿಸರ ಕಾನೂನಿನ ಅನೇಕ ಅಧಿನಿಯಮಗಳನ್ನ, ಕಾನೂನುಗಳನ್ನು ನಾವು ಚರ್ಚೆ ಮಾಡ್ತಾ ಇದ್ದೀವಿ ಮತ್ತು ಅಭ್ಯಾಸ ಮಾಡ್ತೀವಿ. ಒಂದು ನೆನ್ಪಿಟ್ಕೊಳ್ಳಿ, ಬಹಳ ಸಣ್ಣ ಕಾನೂನು, ಚಿಕ್ಕ ಕಾನೂನು ಅಂತಂದರೆ ಇದೇ ಫಾರೆಸ್ಟ್ ಕಾನ್ಸರ್ವೇಷನ್ ಆ್ಯಕ್ಟ್ ಅಂತ ಹೇಳಿ ನಾವು ಹೇಳ್ಬೋದು. ಈ ಕಾನೂನಿನಲ್ಲಿ ಕೇವಲ ಐದು ಸೆಕ್ಷನ್ಗಳು ಮಾತ್ರ ಇದ್ದಾವೆ. We have got only five sections and this is also having no academic importance. Earlier it was ordinance. Through this section ordinance was repealed repealed because act was done. ಅಷ್ಟೇ. ಇದಕ್ಕೆ ಸಂಬಂಧಪಟ್ಟಂಥ ಆರ್ಡಿನೆನ್ಸ್ ಇತ್ತು. ಆರ್ಡಿನೆನ್ಸ್ನ ರಿಪೀಲ್ ಮಾಡೋಕ್ಕೋಸ್ಕರ ಸೆಕ್ಷನ್ ಫೈವ್ ಇದೆ. ಬಿಟ್ಟರೆ ಈ ನಾಲ್ಕು ಸೆಕ್ಷನ್ಗಳೇ ಇರ್ತಕ್ಕಂಥ ಒಂದು ಕಾನೂನು ಅಂತಲೂ ಹೇಳ್ಬೋದು ನಾವು. ಆದ್ದರಿಂದ ಇದರಲ್ಲಿಯೂ ಅಷ್ಟೇ, ಮೊದಲನೇ ಸೆಕ್ಷನ್ ಏನಾಗುತ್ತೆ ಅಂತಂದರೆ short title, extent, comment commencement ಅದ್ರ ಬಗ್ಗೆ ಹೋಗುತ್ತೆ. Therefore the only remaining section are section two, three and four ಅಂತ ಹೇಳ್ಬೋದು. ಮತ್ತು ಫೋರ್ ಕೂಡ ಅಷ್ಟೇ. ಫೋರ್ ಏನು ಮಾಡುತ್ತೆ, it gives power to the central government to make rules. So in effect we are studying only section two and three ಅಂಥೇಳಿ ನಿಮ್ಗೆ ಹೇಳ್ತಾ ಈ ಒಂದು ಪಾಠವನ್ನು ಪ್ರಾರಂಭ ಮಾಡೋಣ. ಸೆಕ್ಷನ್ ಟೂನಲ್ಲಿ ಏನಾಗುತ್ತೆ ಅಂತಂದರೆ restriction on reservation of de reservation of forests, de reservation of forest or use of forest land for non forest purpose. ಅದರ ಬಗ್ಗೆ ನಿರ್ಬಂಧ ಅಂದರೆ ಒಂದು ಏನು ನಿರ್ಬಂಧಿತ ಅರಣ್ಯ ಪ್ರದೇಶವನ್ನು ಅದು ಅದರ ನಿರ್ಬಂಧತೆಯನ್ನು ತೆಗೆದುಹಾಕುವ ಹಾಗಿಲ್ಲ. ಆಮೇಲೆ ಯಾವುದೇ ಒಂದು ಫಾರೆಸ್ಟ್ ಲ್ಯಾಂಡನ್ನು ಫಾರೆಸ್ಟ್ ಅಥವಾ ಅರಣ್ಯೇತರ ಚಟುವಟಿಕೆಗಳಿಗೆ ಉಪಯೋಗಿಸುವ ಹಾಗಿಲ್ಲ. ಮತ್ತು ಇದರಲ್ಲಿ ಒಂದು ಕಮಿಟಿಯನ್ನು ಕಮಿಟಿಯನ್ನು ರಚಿಸುವಂತಹ ಪ್ರಾವಧಾನವನ್ನು ನಾವು ಮಾಡಿದ್ದೀವಿ. ಬಿಟ್ಟರೆ ಕಾನೂನು ಮಾಡುವಂತಹ ಪ್ರಾವಧಾನಗಳನ್ನು ಮಾಡಿದ್ದೀವಿ. That's all. All these are only the effective sections ಅಂತ ಹೇಳ್ತಾ let us go to the provisions. Forest Conservation Act nineteen eighty. It has only five sections but provides more power to the central government to protect the forests. ಇದರಲ್ಲಿ ಕೇವಲ ಐದು ಸೆಕ್ಷನ್ಗಳಷ್ಟೇ ಇದ್ದರೂ ಈ ಕಾಯ್ದೆಯು ಕೇಂದ್ರ ಸರ್ಕಾರಕ್ಕೆ ಹೆಚ್ಚಿನ ಅಧಿಕಾರಗಳನ್ನು ನೀಡುತ್ತದೆ ಮತ್ತು ಅದು ಅರಣ್ಯ ಸಂರಕ್ಷಣೆಗೆ ಅದು ಅರಣ್ಯ ಸಂರಕ್ಷಣೆಗೆ ಅರಣ್ಯ ಸಂರಕ್ಷಣೆಗೆ ಪರಿಣಾಮಕಾರಿಯಾಗಿ ಕ್ರಮ ಕೈಗೊಳ್ಳಲು ಸಾಧ್ಯವಾಗುತ್ತದೆ. ಇದರ ಉದ್ದೇಶ ಏನು ಉದ್ದೇಶ ಅನ್ನೋದನ್ನು ಇದೇ ಉದ್ದೇಶ to provide for the conservation of forests, to protect forests, ಅರಣ್ಯ ಸಂರಕ್ಷಣೆಗಾಗಿ, and to regulate diversion of forest land for non forest purpose. To regulate land. Any non forest activity you want to do in a forest without the permission of the central government, you can't do it. That is the uh, concept or that is the uh, provision of this act ಅನ್ನೋದನ್ನು ನಾವು ಮುಂದೆ ನೋಡ್ತೀವಿ. Yes, important provisions of the act. The provision is restriction on de reservation. De reservation ಅಂದರೆ ಕಾಡನ್ನು ಬೇರೆ ಉದ್ದೇಶಕ್ಕಾಗಿ ಉಪಯೋಗ ಮಾಡೋ ಹಾಗಿಲ್ಲ, ಅರಣ್ಯವನ್ನು ಬೇರೆ ಉದ್ದೇಶಕ್ಕಾಗಿ ಉಪಯೋಗ ಮಾಡೋ. No forest land can be diverted for non forest purposes without the prior approval of the central government. ಕೇಂದ್ರ ಸರ್ಕಾರದ ಒಪ್ಪಿಗೆ ಇಲ್ಲದೆ ನೀವು ಮಾಡೋ ಹಾಗಿಲ್ಲ, ಒಪ್ಪಿಗೆ ತೊಗೊಂಡು ಮಾಡಬೇಕು. ಕೇಂದ್ರ ಸರ್ಕಾರ ಅದನ್ನು ಪರಿಶೀಲನೆ ಮಾಡುತ್ತೆ, ಒಪ್ಪಿಗೆ ಕೊಡಲಿಕ್ಕೆ ಯೋಗ್ಯವಾದಂತಹ ಕಾರಣಗಳಿದ್ದಾವೆ ಅಂತ ಒಪ್ಪಿಗೆ ಮಾಡಿ ಪರ್ಮಿಷನ್ ಕೊಡುತ್ತೆ. ಸುಮ್ಮ ಸುಮ್ಮನೆ ಅದು ಪರ್ಮಿಷನ್ ಕೊಡೋದಿಲ್ಲ. ಅರಣ್ಯೇತರ ಉದ್ದೇಶಕ್ಕೆ ಕಾಡು ಭೂಮಿಯನ್ನು ಬಳಸಲು ಕೇಂದ್ರ ಸರ್ಕಾರದ ಪೂರ್ವಾನುಮತಿ ಅಗತ್ಯವಾಗಿದೆ. Definition of non forest purpose.
What is definition of non forest purpose? Non forest purpose ಅಂದ್ರೇನು? ಅರಣ್ಯೇತರ ಉದ್ದೇಶ ಅಂದ್ರೇನು? ಅರಣ್ಯೇತರ ಉದ್ದೇಶ ಅಂದ್ರೇನು? Cultivation of commercial crops like tea, coffee, spices, rubber, etcetera and construction activities are treated as non forest purposes. ನೋಡಿ, ಅರಣ್ಯೇತರ ಉದ್ದೇಶಗಳು ಅಂದರೆ ಇದರ ಅರ್ಥ ಏನು ಅಂತಂದರೆ, ಅಲ್ಲಿ ಕಾಫಿ ಟೀ ಎಸ್ಟೇಟ್ ಮಾಡೋದಲ್ಲ, ಅಥವಾ ಮಸಾಲೆ ಸಾಮಾನನ್ನ ಮೆಣಸಿನ ಎಸ್ಟೇಟ್ ಮಾಡೋದಲ್ಲ, ಅಥವಾ ರಬ್ಬರ್ ಎಸ್ಟೇಟ್ ಮಾಡೋದಲ್ಲ, ಮತ್ತು ಅಲ್ಲಿ ಯಾವುದೇ ಕಟ್ಟಡ ನಿರ್ಮಿಸುವಂತಹ ಕೃತ್ಯಗಳನ್ನು ಮಾಡುವುದು ಅಲ್ಲ ಅಂತಕ್ಕಂಥದ್ದನ್ನು, ಅದನ್ನು ಆ ಮಾಡುವ ಎಲ್ಲ ಪ್ರಕ್ರಿಯೆಗಳನ್ನು, ಇವೆಲ್ಲವುಗಳನ್ನು ನಾವೇನು ಮಾಡ್ತೀವಿ? ಅರಣ್ಯೇತರ ಆ್ಯಕ್ಟಿವಿಟಿ ಅಂತೀವಿ. One, two, three, four and five. These five activities, if they are done in a forest, then they are called as non-forest activity. ವ್ಯಾಪಾರಿಕ ಬೆಳೆಗಳನ್ನು ಬೆಳೆಸುವುದು ಮತ್ತು ಕಟ್ಟಡ ನಿರ್ಮಾಣ ಕಾರ್ಯಗಳನ್ನು ಮಾಡುವುದು ಅರಣ್ಯೇತರ ಉದ್ದೇಶವೆಂದು ಪರಿಗಣಿಸಲಾಗುತ್ತದೆ. ಮುಖ್ಯವಾಗಿ ಟೀ ಎಸ್ಟೇಟು, ಕಾಫಿ ಎಸ್ಟೇಟು ಅಥವಾ ಮೆಣಸು ಎಸ್ಟೇಟು, ರಬ್ಬರ್ ಎಸ್ಟೇಟು ಮಾಡೋ ಹಾಗಿಲ್ಲ. ಅದನ್ನೇ ನೀವು ಕೊಡಗು ಚಿಕ್ಕಮಗಳೂರಲ್ಲಿ ಕಾಣ್ತೀರಿ. ಒಬ್ಬ ವ್ಯಕ್ತಿಗೆ ಹತ್ತು ಎಕರೆ ಆ ಒಂದು ಎಸ್ಟೇಟ್ ಇದ್ದರೆ ಇನ್ನು ಇಪ್ಪತ್ತು ಎಕರೆ ಈ ಕಾಡನ್ನು ಎನ್ಕ್ರೋಚ್ ಮಾಡಿರೋದನ್ನು ನಾವು ಈಗಲೂ ಕಾಣ್ತೀವಿ ಅನ್ನೋದನ್ನು ಇಲ್ಲಿ ಗಮನಿಸಬೇಕು. Then central government powers to make rules. So another thing what is available here in this act is the central government has the authority to make rules, form committees, form committees and monitor forest diversion proposals. ಕೇಂದ್ರ ಸರ್ಕಾರಕ್ಕೆ ನಿಯಮ ರೂಪಿಸುವ ಮತ್ತು ಪ್ರಸ್ತಾವಿತ ಅರಣ್ಯೇತರ ಉಪಯೋಗವನ್ನು ಪರಿಶೀಲಿಸುವ ಅಧಿಕಾರವಿದೆ. ಅದು ಅದು ಅದರ ಮೇಲೆ ಕಾನೂನನ್ನು ಮಾಡಬಹುದು. ಇದಕ್ಕೆ ಮತ್ತೆ ಒಂದಿಷ್ಟು ತಿದ್ದುಪಡಿಯನ್ನು ತರ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ತಿದ್ದುಪಡಿಯನ್ನು ಮಾಡಲಾಗ್ತದೆ. ತಿದ್ದುಪಡಿಯಲ್ಲಿ ಏನು ಹೊಸದಾಗಿದೆ ಅನ್ನೋದನ್ನು ನಾವು ನೋಡುವುದಾದರೆ, it creates a advisory committee, establishment of a advisory committee. ಒಂದು ಸಮಿತಿಯನ್ನು ಮಾಡ್ತಾರೆ. ಆ ಸಮಿತಿ ಅರಣ್ಯದ ವಿಷಯದಲ್ಲಿ ಸಲಹೆ ಕೊಡಲಿಕ್ಕೆ ಬದ್ಧವಾಗಿರ್ತದೆ. To advise the governments on matters related to forest diversion. ಅರಣ್ಯೇತರ ಉದ್ದೇಶಗಳಿಗೆ ಕಾಡು ಬಳಕೆಯ ಕುರಿತು ಸರ್ಕಾರಕ್ಕೆ ಸಲಹೆ ನೀಡಲು ಈ ಸಮಿತಿಯನ್ನು ಸ್ಥಾಪಿಸಲಾಯಿತು. ಮತ್ತು ಇದರಲ್ಲಿ ಪೆನಾಲ್ಟಿ ಪ್ರೊವಿಷನ್ನು ಮಾಡಲಾಗ್ತದೆ. Penalty is imposed on authorities or individuals who violates the provisions of the act. ಈ ಕಾನೂನಿನ ಏನು ಪ್ರಾವಧಾನಗಳನ್ನು ಉಲ್ಲಂಘಿಸುವಂತಹ ವ್ಯಕ್ತಿಗಳಿಗೆ ದಂಡ ವಿಧಿಸುವಂತಹ ದಂಡ ವಿಧಿಸುವಂತಹ ಇಂಡಿವಿಜುವಲ್ಸ್ ಆರ್ ಅಥಾರಿಟೀಸ್. ನೋಡಿ, ಅಂದರೆ ಅದು ಸರ್ಕಾರಿ ಜನನೇ ಇರ್ಬೋದು, ಈವನ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರಿದ್ದರೂ ಕೂಡ ಅವ್ರ ಮೇ ಅವರಿಗೆ ದಂಡ ವಿಧಿಸುವಂತಹ ಅಧಿಕಾರವನ್ನು ಇಲ್ಲಿ ಕೊಡಲಾಗಿದೆ. Then greater centralisation, powers centralised with the central government to ensure uniform forest policy across India. ಇಡೀ ನಮ್ಮ ದೇಶದಲ್ಲಿ ಈ ಒಂದು ಏನು ಯೋಜನೆ ಇದೆಯಲ್ಲ, ಅರಣ್ಯ ಯೋಜನೆ ಎಲ್ಲ ಕಡೆಗೆ ಒಂದೇ ತೆರನಾಗಿರಬೇಕು ಅನ್ನೋ ಒಂದು ಉದ್ದೇಶದಿಂದ ಏನು ಮಾಡಿದ್ದಾರೆ, ಇದನ್ನು ಕೇಂದ್ರಕ್ಕೆ ಹೆಚ್ಚಿನ ಅಧಿಕಾರವನ್ನು ಕೊಡಲಾಗಿದೆ. These are all the salient features of the act. Section wise ನೀವು ನೋಡೋದಾದರೆ, if you look at each section wise, you can see what are all the provisions of the section. ನಾನು ಹೇಳಿದ್ನಲ್ವಾ, section four rule making power. Section four title rules making, and it is given to by central government. ನಿಯಮ ರಚಿಸುವ ಅಧಿಕಾರ, ನಿಯಮ ರಚಿಸುವ ಅಧಿಕಾರ ಯಾರಿಗೆ? ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಅನ್ನೋದನ್ನು ಅದು ಒಂದನ್ನೇ ಆ್ಯಡ್ ಮಾಡ್ಕೋಬೇಕಾಗ್ತದೆ ನೀವು. ಕಲಮು ಎರಡರ ಪ್ರಕಾರ ಫಾರೆಸ್ಟ್ ಯೂಸ್ ಮಾಡೋದನ್ನು ನಿರ್ಬಂಧ ನಿಯಂತ್ರಣಗೊಳಿಸಲಾಗಿದೆ. ಕಲಮು ಮೂರರ ಪ್ರಕಾರ ಸಲಹಾ ಸಮಿತಿಯನ್ನು ಮಾಡುವಂತಹ ಪ್ರಾವಧಾನವನ್ನು ಮಾಡಲಾಗಿದೆ. ಕಲಮು ಮೂರು ಎ ಪ್ರಕಾರ ದಂಡ ವಿಧಿಸುವಂಥ ಪೆನಾಲ್ಟಿ, ಇದನ್ನು ನೈನ್ಟೀನ್ ಏಯ್ಟಿ ಏಯ್ಟ್ನಲ್ಲಿ ನಾವೇನು ತಿದ್ದುಪಡಿ ಮಾಡಿದ್ವಲ್ಲ ಅದರ ಪ್ರಕಾರ. ಆಮೇಲೆ offences by authorities A three B ಪ್ರಕಾರ ಏನು ಮಾಡ್ಬೋದು, ಅಧಿಕಾರಿಗಳ ಮೇಲೇನೂ ನಾವೇನು ದಂಡ ಹಾಕಲಿಕ್ಕೆ ಅವಕಾಶ, ಅಂದರೆ ಕ್ರಿಮಿನಲ್ ಮೊಕದ್ದಮೆಗಳನ್ನ ಅವ್ರ ಮೇಲೇನೂ ನಾವು ಮಾಡ್ಬೋದು. ಆಮೇಲೆ ಸೆಕ್ಷನ್ ನಾಲ್ಕು ಇದೇನು ಮಾಡುತ್ತೆ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ಗೆ ಕಾನೂನನ್ನು ಮಾಡುವಂತಹ ಅಧಿಕಾರವನ್ನು ಕೊಡ್ತದೆ. ಒಟ್ಟಾಯ ಒಟ್ಟಾರೆಯಾಗಿ ಈ ಒಂದು ಕಾನೂನನ್ನು ನಾವು ನೋಡಿದಾಗ ಏನಾಗುತ್ತೆ ಅಂತಂದರೆ ಸೆಂಟ್ರಲ್ ಗೌರ್ಮೆಂಟಿಗೆ ಈ ಫಾರೆಸ್ಟಿನ ವಿಷಯದಲ್ಲಿ, ಅರಣ್ಯದ ವಿಷಯದಲ್ಲಿ ಇರುವಂತಹ ಅರಣ್ಯವನ್ನು ಯಥಾಸ್ಥಿತಿಯಲ್ಲಿ ರಕ್ಷಿಸಲು ಅವಶ್ಯಕ ಇರುವಂತಹ ಎಲ್ಲ ಪ್ರಾವಧಾನಗಳನ್ನು ಮಾಡಲಾಗಿದೆ ಅಂತ ಹೇಳ್ಬೋದು. ಆಮೇಲೆ ಈ ಒಂದು ಪ್ರಕರಣದಲ್ಲಿ, ಈ ಪ್ರಕರಣವನ್ನು ನಾನು ವಿವರವಾಗಿ ಚರ್ಚಿಸ್ತೀನಿ. ಈ ಒಂದು ಪ್ರಕರಣದಲ್ಲಿ ಕಾಡು ಅಂತ ಹೇಳಿದರೆ ಅಥವಾ ಅರಣ್ಯ ಅಂತ ಹೇಳಿದರೆ ಈವನ್ ಅದು ಪ್ರೈವೇಟ್ ಲ್ಯಾಂಡು ಕೂಡ ಅರಣ್ಯ ಅಂತ ನಾವು ಕನ್ಸಿಡರ್ ಮಾಡಬೇಕು ಅನ್ನುವಷ್ಟರ ಮಟ್ಟಿಗೆ ಈ ಪ್ರಕರಣದಲ್ಲಿ ಹೇಳಲಾಗ್ತದೆ. ಈ ಪ್ರಕರಣವನ್ನು ನಾನು ವಿವರವಾಗಿ ಚರ್ಚಿಸ್ತೀನಿ, ನಿಮಗೆ ಜೊತೆಗೆ ಚರ್ಚೆ ಮಾಡ್ತೀನಿ. ಇದರ ಕನ್ಕ್ಲೂಷನ್ ಮಾಡೋದಾದರೆ ಏನು, the Forest Conservation Act nineteen eighty with its eighty eight amendment has played a crucial role in controlling deforestation. ನೋಡಿ, ಈ ಅರಣ್ಯ ನಾಶವನ್ನು ತಡೆಯುವಲ್ಲಿ ಈ ಒಂದು ಕಾನೂನಿನ ಪಾತ್ರ ಬಹಳ ಮಹತ್ವದ್ದಾಗಿದೆ ಅನ್ನೋದನ್ನು, ಚಿಕ್ಕದಾದರೂ ಈ ಕಾನೂನಿನ ಪಾತ್ರ ಬಹಳ ಮಹತ್ವವಾಗಿದೆ ಅಂತಕ್ಕಂಥದ್ದನ್ನು ನಾವು ಅರಿತುಕೊಳ್ಬೇಕು. ಇದರ ನಂತರ ನಾನು ಒಂದು ಪ್ರಕರಣವನ್ನು, ಅತಿ ಪ್ರಮುಖ ಪ್ರಕರಣವನ್ನು ನಿಮಗೆ ಚರ್ಚೆ ಮಾಡ್ತೀನಿ. Encouraging afforestation encouraging afforestation and protecting the ecological balance of the country. ನೋಡಿ, ದೇಶದಲ್ಲಿರ್ತಕ್ಕಂತಹ ಜೈವಿಕ ಸಮತೋಲನವನ್ನು ಕಾಪಾಡುವ ನಿಟ್ಟಿನಲ್ಲಿ, ಅರಣ್ಯಗಳನ್ನು ರಕ್ಷಿಸುವ ನಿಟ್ಟಿನಲ್ಲಿ ಈ ಒಂದು ಅರಣ್ಯ ರಕ್ಷಣಾ ಕಾಯ್ದೆ ಏನಿದೆಯಲ್ಲ, ಈ ಸಾವಿರದ ಒಂಬೈನೂರ ಎಂಬತ್ತೆಂಟರ ತಿದ್ದುಪಡಿಯೊಂದಿಗೆ ನಾವು ನೋಡುವುದಾದರೆ ಇದು ಅರಣ್ಯಗಳನ್ನು ರಕ್ಷಿಸುವಲ್ಲಿ ಮಹತ್ತರವಾದಂತಹ ಪಾತ್ರವನ್ನು ವಹಿಸಿದೆ ಅನ್ನೋದನ್ನು ನಾವಿಲ್ಲಿ ಕಾಣ್ಬೋದು. ನೀವು ಬರೀ ಕಾನೂನಿನ ಬಗ್ಗೆ ಇಷ್ಟೇ ಕೇಳಿದರೆ ಇದ್ರ ಜೊತೆಗೆ ಇದು ಒಂದು ಪ್ರಕರಣವನ್ನು, ಇದರ ಫಾರೆಸ್ಟ್ ಡೆಫಿನೇಷನನ್ನು ಇದನ್ನು ರೆಫರ್ ಮಾಡಿ ಬರೆದ್ರೆ ಸಾಕು. ಆದರೆ ಈ ಪ್ರಕರಣದ ಚರ್ಚೆಯನ್ನು ವಿವರವಾಗಿ ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ಪ್ರಕರಣದ ಚರ್ಚೆಯನ್ನು ವಿವರವಾಗಿ ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ಪ್ರಕರಣ ನಾನು ಬೇರೆ ಬೇರೆ ಲ್ಯಾಂಡ್ಮಾರ್ಕ್ ಪ್ರಕರಣಗಳನ್ನು ಆಲ್ರೆಡಿ ಯೂಟ್ಯೂಬಲ್ಲಿ ನಿಮಗೆ ವಿಡಿಯೋ ಮಾಡಿ ಹಾಕಿದ್ದೀನಿ. ಆದರೆ ಈ ಟಿ ಎನ್ ಗೋದವರ್ಮನನ್ನು ನಾನು ಮಾಡಿರಲಿಲ್ಲ. ಕಾರಣ ಇಷ್ಟೇ, ಈ ಕಾನೂನನ್ನು ಚರ್ಚೆ ಮಾಡಿರಲಿಲ್ಲ. ಈ ಕಾನೂನಿಗೂ ಈ ಪ್ರಕರಣಕ್ಕೂ ತುಂಬ ಸಂಬಂಧ ಇರೋದರಿಂದ ನಾನು ಇವತ್ತು ಈ ಒಂದು ಪ್ರಕರಣವನ್ನು ಚರ್ಚೆ ಮಾಡ್ತಾ ಇದ್ದೀನಿ. T N Godavarman Tirumalapad versus Union of India nineteen ninety six. ಈ ಗೋದವರ್ಮನ್ ಅಂತಕ್ಕಂಥವ್ರು, ಗೋದವರ್ಮನ್ ತಿರುಮಲಪಾದ್ ಅಂತಕ್ಕಂಥವ್ರು ತಮಿಳುನಾಡಿನ ಒಬ್ಬ ಏನು ಪಬ್ಲಿಕ್ ಆ್ಯಕ್ಟಿವಿಸ್ಟ್, ಅಂದರೆ ಈ ಒಂದು ಪರಿಸರದ ವಿಷಯದಲ್ಲಿ ಇರ್ತಕ್ಕಂಥ ಒಬ್ಬ ಎಂ ಸಿ ಮೆಹ್ತಾ ಅಂತ ಹೇಳ್ತೀವಲ್ಲ, ಅದೇ ಥರನಾಗಿ ಇವರು ಕೂಡ ಒಬ್ಬರು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು. The case has been the case began as a P I L by T N Godavarman, an environmentalist from Tamil Nadu, expressing concern over large scale deforestation and illegal timber operations. ಇಡೀ ದೇಶದ ತುಂಬೆಲ್ಲ ಕೋಟಿಗಟ್ಟಲೆ ಹಣದ ಏನು ಈ ಅರಣ್ಯ ನಾಶ ನಡೀತಾ ಇತ್ತು. ಅರಣ್ಯವನ್ನು, ಗಿಡಗಳನ್ನು ಕೆಡುವುದು, ಟಿಂಬರ್ಗಳನ್ನು ತಗೊಳ್ಳೋದು, ಟಿಂಬರ್ಗಳನ್ನು ಮಾರಾಟ ಮಾಡೋದು, ಎಕ್ಸ್ಪೋರ್ಟ್ ಮಾಡೋದು ನಿರಂತರವಾಗಿ ನಡೀತಾ ಇತ್ತು, ಅನಿಯಂತ್ರಿತವಾಗಿ ನಡೀತಾ ಇತ್ತು ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಈ ಪ್ರಕರಣದ ತೀರ್ಪು ಬಂದ ನಂತರ ಒಂದು ರಿಸರ್ಚ್ ಪೇಪರ್ ಇದೆ, ರಿಸರ್ಚ್ ಮಾಡಿದ್ದಾರೆ. ಎಸ್ಪೆಷಲಿ ನ್ಯಾಷನಲ್ ಲಾ ಯೂನಿವರ್ಸಿಟಿನವರು ಎನ್ವಿರಾನ್ಮೆಂಟ್ ಪುಸ್ತಕದಲ್ಲಿ ಅದನ್ನು ಪ್ರಕಟಿಸಿದ್ದಾರೆ. ಅದನ್ನು ಓದಿದರೆ ನಮ್ಗೆ ಗೊತ್ತಾಗುತ್ತೆ. ಅಂದರೆ ಇದು ಎಕಾನಮಿ ಮೇಲೆ ದೊಡ್ಡ ಹೊಡೆತವನ್ನು ಕೊಡ್ತದೆ, ದೊಡ್ಡ ಹೊಡೆತವನ್ನು ಕೊಡ್ತದೆ ಅನ್ನೋದನ್ನು ನಾವಿಲ್ಲಿ ಗಮನಿಸ್ತೀವಿ. ಓಕೆ, ಈ ಪ್ರಕರಣ ಏನು ಅನ್ನೋದನ್ನು ನೋಡೋಣ ನಾವು. ಈ ಪ್ರಕರಣವು ತಮಿಳುನಾಡು ಮೂಲದ, ಅದನ್ನ ಕನ್ನಡದಲ್ಲಿ ಬರೆದಿದ್ದೀವಿ. ಈ ಪ್ರಕರಣ ಏನು ಅಂತ ಹೇಳೋದಾದರೆ, main legal issue, what is the meaning and scope of the term forest?
under the Forest Conservation Act? This is one question that is asked. Particularly, this question is asked, uh, what are all to be treated as forest, because forest definition one was to become succinct and concrete. So for that purpose this question was asked, and the Godavarman brought to the notice of the Supreme Court that wherever in India, including northeastern states, how much forest is being uh, deforested, ಎಷ್ಟು ಅರಣ್ಯ ಪ್ರದೇಶದಲ್ಲಿ ಈ ಒಂದು ಅರಣ್ಯದ ನಾಶವನ್ನು ಮಾಡಲಾಗ್ತಾ ಇದೆ ಕಮರ್ಷಿಯಲ್ ಪರ್ಪಸ್ಸಿಗಾಗಿ, ಅಂದರೆ ವ್ಯಾಪಾರಕ್ಕಾಗಿ, ಮರಗಳನ್ನು ಟಿಂಬರ್ಗಳನ್ನು ಮಾರುವುದಕ್ಕಾಗಿ ಯಾವ ರೀತಿ ನಾವು ಅರಣ್ಯವನ್ನು ನಾಶ ಮಾಡ್ತಿದ್ದೀವಿ ಅಂತಕ್ಕಂಥದ್ದನ್ನು ಅನೇಕ ಪ್ರಕರಣಗಳು ಫೈಲ್ ಆಗಿದ್ದು, ಆದರೆ ಗೋದವರ್ಮನ್ ಹೆಸರಿನಲ್ಲಿ ಅದು ಡಿಸಿಷನ್ ಬರ್ತದೆ ಡಿಸಿಷನ್ ಬರ್ತದೆ. ಸುಪ್ರೀಂ ಕೋರ್ಟು ಈ ಪ್ರಕರಣದಲ್ಲಿ ಇದೆರಡನ್ನು ಇಂಟರ್ಪ್ರಿಟ್ ಮಾಡ್ತದೆ. This is pertaining to forest, what is forest, and it also discusses about national park which is available in Wild Life Protection Act nineteen seventy two. ಈ ಪ್ರಕರಣದಲ್ಲಿದ್ದಂತಹ ಏನು ಮಾಡ್ತದೆ, ನ್ಯಾಷನಲ್ ಪಾರ್ಕ್ಗಳನ್ನು ನಾವು ಯಾವ ರೀತಿ ಮೇಂಟೈನ್ ಮಾಡಬೇಕು ಮತ್ತು ಅರಣ್ಯ ನಾಶವನ್ನು ಯಾವ ರೀತಿ ತಡಿಬೇಕು ಅಂತಕ್ಕಂಥ ವಿಷಯದಲ್ಲಿ ಏನು ಮಾಡ್ತದೆ ಇದು ಈ ಒಂದು ಜಜ್ಮೆಂಟನ್ನು ಕೊಡ್ತದೆ. ಒಂದೇ ಜಜ್ಮೆಂಟ್ ಅಲ್ಲ ಇದು, ಸುಮಾರು ಜಜ್ಮೆಂಟ್ಗಳನ್ನು ಕೊಡ್ತದೆ ಈ ಪ್ರಕರಣದಲ್ಲಿ. ಅದಕ್ಕೆ ಸುಪ್ರೀಂ ಕೋರ್ಟ್ಗೆ ಏನು ಹೇಳ್ತಾರೆ ಅಂತಂದರೆ, ಸುಪ್ರೀಂ ಕೋರ್ಟು ಈ ಪ್ರಕರಣದಲ್ಲಿ it has invented a new thing. ಏನು ನ್ಯೂ ಥಿಂಗ್ ಅಂದರೆ ನ್ಯೂ ಕಾನ್ಸೆಪ್ಟ್, ನ್ಯೂ ರಿಟ್. ಈ ನ್ಯೂ ರಿಟ್ಟಿನ ಹೆಸರೇನು ಗೊತ್ತಾ? Continuing mandamus. Continuing mandamus ಅಂದರೆ ಒಂದೇ ಮ್ಯಾಂಡಮಸ್ ಅಂದರೆ ಒಂದೇ ಆರ್ಡರ್ ಅಲ್ಲ, ನಿರಂತರವಾಗಿ ಏನು ಮಾಡಬೇಕು, it has appointed certain committee and it has told all forest departments that regularly you submit report to me, to the Supreme Court. Such a powerful order in a environmental law. Environmental ಜೂರಿಸ್ಪ್ರುಡೆನ್ಸಲ್ಲಿ ಅತಿ ಮಹತ್ವದ ಪ್ರಕರಣ ಅಂದರೆ ಇದು. ಯಾಕೆ ಅಂತಂದರೆ it has not closed by one judgment. It said yes, after three months you give me this report, after three months another report. It has appointed its own committees in this. So like that, it has created a total ban of deforestation. T N Godavarman created a situation where in the national parks and other places ಬಿದ್ದ ಮರನೂ ನೀವು ತೆಗೆಯೋ ಹಾಗಿಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ತೆಗೆಯೋ ಹಾಗಿಲ್ಲ. ಯಾವುದೇ ಮರವನ್ನು, ಅರಣ್ಯದಲ್ಲಿರ್ತಕ್ಕಂಥ ಯಾವುದೇ ಮರವನ್ನು ರಿಸರ್ವ್ ಫಾರೆಸ್ಟ್ ಆಗಿದ್ದರೆ ಅಥವಾ ನ್ಯಾಷನಲ್ ಪಾರ್ಕ್ ಆಗಿದ್ದರೆ ಅಂಥ ಪ್ರದೇಶದಲ್ಲಿಯ ಮರಗಳನ್ನು ಬಿದ್ದಿದ್ರೂ ಕೂಡ ಅದು ಅಲ್ಲೇ ಕೊಳಿಬೇಕೇ ಹೊರತು ನೀವು ತೆಗೆಯೋ ಹಾಗಿಲ್ಲ ಅಂತಕ್ಕಂಥ ಸಿಚುವೇಶನನ್ನು ಕ್ರಿಯೇಟ್ ಮಾಡಿದಂಥ ಪ್ರಕರಣ ಇದು. Then what it defined, how it defined the forest? The court held that forest means Forest, what is forest? Must be understood not only by legal definition but as per the dictionary meaning. ಅರಣ್ಯ ಎನ್ನುವುದು ಕೇವಲ ನೀವು ಲೀಗಲ್ ಡೆಫಿನೇಷನ್ನಿಂದ ಅರಣ್ಯ ಡಿಫೈನ್ ಮಾಡೋದಲ್ಲ, ಡಿಕ್ಷನರಿಯಲ್ಲಿ ಏನು ಹೇಳ್ತದೆ ಅದನ್ನು ಪಾಲಿಸಬೇಕು ಅಂತ. ಅರಣ್ಯ ಎನ್ನುವುದು ಕೇವಲ ಕಾನೂನು ವ್ಯಾಖ್ಯಾನಕ್ಕೆ ಮಾತ್ರ ಸೀಮಿತವಲ್ಲ, ಶಬ್ದಕೋಶದ ಅರ್ಥದಲ್ಲಿಯೂ ಅದನ್ನು ಪರಿಗಣಿಸಿ. ಅಂದರೆ it has given a wider meaning to the forest, wider meaning or ವಾ it it interpreted broadly. The interpretation of forest was done in a broader way. The term forest must be understood according to its dictionary meaning, irrespective of the nature of the ownership of classification. ನೋಡಿ, ಯಾರ ಓನರ್ ಇರಲಿ, ಯಾವ್ದಾರ ಕ್ಲಾಸಿಫಿಕೇಶನ್ ಇರಲಿ, ಕಾಡಿದೆ ಅಂದ್ರೆ ಅದು ಕಾಡೇ, ಅದು ಪ್ರೈವೇಟ್ ಇದ್ರೂ ಕೂಡ it is to be treated as a forest. ಅದಕ್ಕೆ ನೀವು ನಿಮ್ಮ ಎಸ್ಟೇಟ್ನಲ್ಲಿ ಇರ್ತಕ್ಕಂತಹ ಮರವನ್ನು ಕಟ್ ಮಾಡಿ ನೀವು ಅದನ್ನು ಟಿಂಬರ್ ಮಾಡಬೇಕಂದ್ರೂ ಕೂಡ ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಏನು ಮಾಡಬೇಕಾಗತ್ತೆ, ಪರ್ಮಿಷನ್ ತಗೊಳ್ಬೇಕಾಗತ್ತೆ because of this act. The term forest must be okay. ಅರಣ್ಯ ಎಂಬ ಪದವನ್ನು ಅದರ ಶಬ್ದಕೋಶದ ಅರ್ಥದಲ್ಲಿ ಮಾಡಿಕೊಳ್ಳಬೇಕು. ಇದು ಖಾಸಗಿ ಅಥವಾ ಸರ್ಕಾರಿ ಮಾಲೀಕತ್ವದ ದಾಗಿದ್ದರೂ ಅನ್ವಯವಾಗುತ್ತದೆ. So even private forest are considered under this act. Then applicable to all forest. This act is applicable to all forests irrespective of its owner. The court ruled that the Forest Conservation Act nineteen eighty applies to all types of forests, all types of forests, whether they are classified or not classified, regardless of ownership. Who is the owner? So all those things, preconditions cannot be there. Or what class of forest, that also should not be there. This forest, all forests. Creation of Central Empowered Committee. The court created this committee, C E C. The Supreme Court established the C E C to monitor the implementation of its orders related to forest conservation. ನೋಡಿ, ನಿರಂತರವಾಗಿ ಈ ಒಂದು ಸಮಿತಿ ಏನು ಮಾಡ್ತದೆ ಅಂತಂದ್ರೆ ಅರಣ್ಯಗಳ ರಕ್ಷಣೆಯನ್ನು ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಮೇಲ್ವಿಚಾರಣೆ ಮಾಡುತ್ತೆ. ಕೋರ್ಟು ಕೇಂದ್ರ ಅಧಿಕಾರ ಸಮಿತಿಯನ್ನು ರಚಿಸಿತು. ಇದು ಅರಣ್ಯ ಸಂರಕ್ಷ ಸಂರಕ್ಷಣೆಗೆ ಸಂಬಂಧಿಸಿದಂತೆ ನೀಡಲಾದ ಆದೇಶಗಳನ್ನು ಅನುಷ್ಠಾನವನ್ನುಗೊಳಿಸಲು ವಿಚಾರಣೆ ಮಾಡುತ್ತದೆ. By tool, what is the tool they have used? They have used the continuous mandamus. Mandamus ಮುಂದುವರಿಯುವ ಮ್ಯಾಂಡಮಸ್ ರಿಟ್ ಆಜ್ಞೆಯನ್ನು ಹೊರಡಿಸಿದ್ರು ಅವರು. Ban on felling of trees without permission. ಯಾವುದೇ ಮರವನ್ನು ನೀವು ಪರವಾನಗಿ ಇಲ್ಲದೆ, ರಹದಾರಿ ಇಲ್ಲದೆ ಕಟ್ ಮಾಡೋ ಹಾಗಿಲ್ಲ. ನಿಮ್ಮ ಮನೆಯಲ್ಲಿದ್ದರೆ, ನಿಮ್ಮ ಹೊಲದಲ್ಲಿದ್ದರೂ ಕೂಡ ನೀವು you have to take permission. No person or authority shall fell trees or use forest land for non forest purposes without the prior approval of the central government. Without the prior approval of the central government. ಕೇಂದ್ರ ಸರ್ಕಾರದ ಪೂರ್ವಾನುಮತಿ ಇಲ್ಲದೆ ಯಾರೂ ಮರ ಕತ್ತರಿಸಬಾರದು ಮತ್ತು ಅರಣ್ಯ ಭೂಮಿಯನ್ನು ಅರಣ್ಯೇತರ ಉದ್ದೇಶಗಳಿಗೆ ಬಳಸ ಬಳಸಬಾರದು ಎಂದು ಈ ಪ್ರಕರಣದಲ್ಲಿ ಸೂಚನೆ ನೀಡಿತು. ಈ ಪ್ರಕರಣದ ಪರಿಣಾಮ ಏನಾಯಿತು? This case revolutionised the forest governance India. ನೋಡಿ, ಕ್ರಾಂತಿಯನ್ನು ತೆಗೆದುಕೊಂಡು ಬಂತು ಈ ಪ್ರಕರಣ. ಬಹಳ ಪರಿಣಾಮ ಬೀರಿದೆ, ಬಹಳ ಅಂದರೆ ಬಹಳ ಪರಿಣಾಮ ಬೀರಿದೆ. ಭಾರತದ ಅರಣ್ಯ ನಿರ್ವಹಣೆಯ ನಿಟ್ಟಿನಲ್ಲಿ ಇದೊಂದು ಕ್ರಾಂತಿಕಾರಿ ತೀರ್ಪು. Large scale illegal forestation was brought to control, ನಿಯಂತ್ರಣಕ್ಕೆ ಬಂತು. ಆ ರೀತಿ ಅರಣ್ಯಗಳನ್ನು ಈಗ ಮಾಡೋದಿಲ್ಲ. ಅದಕ್ಕೆ ನೋಡಿ, ನೀವು ನೀವು ಇಪ್ಪತ್ತು ವರ್ಷದ ಹಿಂದೆ ಭಾರತ ದೇಶದ ಟಿಂಬರ್ಗಳು ಸಾಮಿಲ್ನಲ್ಲಿ ಕಾಣ್ತಿದ್ವು. ಇವತ್ತೆಲ್ಲ ಇಂಪೋರ್ಟೆಡ್ ಟಿಂಬರ್ ಕಾಣ್ತವೆ, ಭಾರತದ ಟಿಂಬರ್ಗಳು ಕಾಣೋದಿಲ್ಲ. ಅಷ್ಟು ಪರಿಣಾಮಕಾರಿಯಾದಂತಹ ತೀರ್ಪು ಇದು ಅಂತ ಹೇಳ್ಬೋದು. The judgment led to nation wide afforestation programmes and stricter implementation of forest laws. ದೇಶವ್ಯಾಪಿ ಮರ ನಾಟಿ ಅಭಿಯಾನ ಅಭಿಯಾನಗಳಿಗೆ ಮತ್ತು ಕಠಿಣ ಕಾನೂನು ಜಾರಿಗೆ ಇದು. ಇಲ್ಲಾಂದರೆ the law was only in books. They have not done anything extra. What is written in Conservation Act, what is written in Wildlife Act, that only they have implement. Strengthened the judicial activism in environmental protection. ನಾನು ಫಸ್ಟ್ ಯೂನಿಟ್ನಲ್ಲಿ ನಿಮ್ಗೆ ಒಂದು ಇದಿದೆ, ಎನ್ವಿರಾನ್ಮೆಂಟಲ್ ಜುರಿಸ್ಪ್ರುಡೆನ್ಸ್ ಅಂತ. ಇದು ಕೇಸ್ನು ನೀವು ಅದಕ್ಕೆ ಸೇರಿಸ್ಕೋಬೋದು. ಎನ್ವಿರಾನ್ಮೆಂಟಲ್ ಜೂರಿಸ್ಪ್ರುಡೆನ್ಸ್ ಅಂತ ಹೇಳ್ತಾರೆ. ಅಲ್ಲಿಯೂ ಕೂಡ ಈ ಪ್ರಕರಣವನ್ನು ನೀವು ಎಕ್ಸಾಂಪಲ್ ಕೊಡ್ಬೋದು. ಅತಿ ಪರಿಣಾಮಕಾರಿಯಾದಂತಹ ಪ್ರಕರಣ ಅಂದರೆ ಟಿ ಎನ್ ಗೋದವರ್ಮನ್ ಪ್ರಕರಣ ಎಲ್ಲ ಎನ್ವಿರಾನ್ಮೆಂಟ್ ಕೇಸ್ಗಳಲ್ಲಿ. ಯಾಕೆಂದರೆ ಇದು ಒಂದೇ ಸಲಕ್ಕಾಗಲಿಲ್ಲ. It is a continuous process. It is a continuous process. The Godavarman case laid the foundation for the green bench movement. ನೋಡಿ, ಗ್ರೀನ್ ಟ್ರಿಬ್ಯುನಲ್ ಮಾಡಿದ್ದೀವಿ ನಾವೀಗ, N G T, National Green Tribunal, N G T. ನೀವು ಪಟ್ಟಣದಲ್ಲಿ ಮರಗಳನ್ನು ಕಟ್ ಮಾಡ್ಬೇಕಂತಂದ್ರೆ N G T has to give a clearance. ಹಸಿರು ನ್ಯಾಯಪೀಠ ಅಂತ ಹೇಳ್ತೀವಿ ನಾವು, ಹಸಿರು ನ್ಯಾಯಪೀಠ. In an Indian courts and ensure that environmental concerns, especially forest protection, are given top judicial priority. Godavarman ತೀರ್ಪು ಭಾರತದ ನ್ಯಾಯಾಲಯಗಳಲ್ಲಿ ಹಸಿರು ನ್ಯಾಯಪೀಠ ಚಳವಳಿಗೆ ಪ್ರೇರಣೆಯಾಗಿ ಕೆಲಸ ಮಾಡಿತು ಮತ್ತು ಅರಣ್ಯ ಸಂರಕ್ಷಣೆ ಸಂರಕ್ಷಣೆಗೆ ನ್ಯಾಯಾಂಗದಿಂದ ಗಂಭೀರತೆ ನೀಡಲಾಯಿತು ಅನ್ನೋದನ್ನು ನಾವು ಈ ಗೋದವರ್ಮನ್ ಪ್ರಕರಣದಿಂದ ಕಾಣ್ತೇವೆ ಅಂತಕ್ಕಂಥದ್ದನ್ನು ಇಲ್ಲಿ ನೋಡ್ಬೋದು. ಆದ್ದರಿಂದ ನಾನು ಇಲ್ಲಿ ಈ ಒಂದು ಚಿಕ್ಕ ವಿಡಿಯೋನಲ್ಲಿ ಎರಡು ಕೆಲಸ ಮಾಡಿದ್ದೀನಿ. ಒಂದು, ನಿಮಗೆ ಏನು ಫಾರೆಸ್ಟ್ ಕಾನ್ಸರ್ವೇಷನ್ ಆ್ಯಕ್ಟ್, ಅರಣ್ಯ ಸಂರಕ್ಷಣಾ ಅಧಿನಿಯಮದ ಬಗ್ಗೆ ಹೇಳಿದ್ದೀನಿ. ಅದರ ಜೊತೆ ಜೊತೆಗೆ ಇದು ಅದಕ್ಕೆ ಅತಿ ಹತ್ತಿರವಾದಂತಹ ಪ್ರಕರಣ ಗೋದವರ್ಮನ್ ಪ್ರಕರಣವನ್ನು ಕೂಡ ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಇದು ನಿಮ್ಮ ಪರೀಕ್ಷೆಯಲ್ಲಿ ಅರಣ್ಯಕ್ಕೆ ಸಂಬಂಧಪಟ್ಟಂತಹ ಪರಿಸರದ ವಿಷಯದಲ್ಲಿ ಉತ್ತರ ಕೊಡಲಿಕ್ಕೆ ಬಹಳ ಅನುಕೂಲ ಆಗುವಂತಹ ಈ ಎರಡು ಆರ್ಟಿಕಲ್ಗಳು ಅಂತ ಹೇಳ್ತೀವಿ. ಈ ಎರಡು ಪ್ರಕರಣಗಳು ಅಂದರೆ ಒಂದು ಪ್ರಕರಣ, ಒಂದು ಕಾನೂನು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿ ಮುಗಿಸ್ತೀನಿ. ನಮಸ್ಕಾರ.